ಸರ್, ಅದು ನನ್ನ ಸ್ಕೂಲಿಗೆ ಬೆಳಗ್ಗೆ 11:30ಗೆ ಅದು ಪೋಸ್ಟ್ ಮೂಲಕ ಬಂತು ಸರ್. ಆ ಲೆಟರ್ನ ಓಪನ್ ಮಾಡಿ ನೋಡಿದೆ, ಅದು ನನ್ನ ಹೆಸರು ಮೇಲೆ ಬಂದಿತ್ತು ಸರ್. ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ದೀಪಾ, ನಿಮ್ಮ ಹತ್ಯೆ ಅಂಜಲಿ ಮತ್ತು ನಿಹಾಳ ಹಾಗೆ ಕೇವಲ ಕೆಲವೇ ದಿನ ಅಂತ ಬರ್ದಿತ್ತು ಸರ್. ಅದನ್ನು ಓದಿದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ ಮತ್ತು ನಮ್ಮ ಬ್ರದರ್ ಶಶಿಕಾಂತ್ ಬಿಜಾಳ್ ಅವ್ರಿಗೂ ಫೋನ್ ಮಾಡಿದೆ. ಅವ್ರು ಇಮಿಡಿಯೇಟ್ ಆಗಿ ಬಂದು ನಮ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋನು, ಇದನ್ನು ಹಾಗೆ ಬಿಡೋದು ಬೇಡ ಅಂತ ಹೇಳಿದ್ರು. ನಾವು ಅಲ್ಲಿ ಕೇಶಾಪುರ್ ಪೊಲೀಸ್ ಠಾಣೆಗೆ ಹೋಗಿ ನಾವು ಅದನ್ನು ಕಂಪ್ಲೇಂಟ್ ಕೊಟ್ವಿ ಸರ್. ಅವರು ಅದನ್ನು ತೆಗೆದುಕೊಂಡು ಅವರು PSI ಎಲ್ಲ ಹೇಳಿದ್ರು ಸರ್, ನೀವೇನು ಹೆದರಬೇಡ್ರಿ, ನಾವು ಇದರದ್ದು ಬಗ್ಗೆ ತನಿಖೆ ಮಾಡ್ತೀವಿ, ನಿಮಗೆ ನಾವು ಪೂರ್ತಿ ಸಪೋರ್ಟ್ ಮಾಡ್ತೀವಿ, ನಾವು ಅಪರಾಧಿನ ಹಿಡ್ದೇ ಹಿಡಿತೀವಿ ಅಂತ ಹೇಳಿ ಅವ್ರು ನಮ್ಗೆ ಹೇಳಿ ಅದನ್ನು ಅದೇ ರೀತಿ ಅವರು ತನಿಖೆ ಶುರು ಮಾಡಿದ್ದಾರೆ ಸರ್. ಅಪ್ಡೇಟ್ ಅದ ಸರ್. ಅವತ್ತಿಂದ 28ನೇ ತಾರೀಕಿಂದ ಇವತ್ತಿನವರೆಗೂ ನಮಗೆ ಅವರು ಸ್ಪಂದಿಸ್ಕೊಂತ ತನಿಖೆ ಮಾಡ್ಕೊಂತಾನೆ ಇದ್ದಾರೆ ಸರ್.
ಯಾರಿಗಾರ ಮೇಲೆ ಅನುಮಾನ ಇದೆ ಮೇಡಮ್?
ಇಲ್ಲ ಸರ್, ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ ಸರ್.
ಈ ಥರ ಘಟನೆಗಳಾಗ್ತವೆ, ಏನು ಹೇಳ್ತೀರಿ?
ಅದೇ ಈ ರೀತಿ ಆಗಬಾರ್ದು. ಸಮಾಜದಲ್ಲಿ ಇಂಥ ಎಲ್ಲ ಅಹಿತಕರ ಘಟನೆಗಳಾಗ್ತಾ ಇದಾವ ಅಂದ್ರೆ ಒಂದು ತುಂಬಾ ಭಯ ಉಂಟಾಗ್ತಾ ಇದೆ ಸರ್. ಅಂಥವ್ರನ್ನ ಸಿಕ್ಕರೆ ಸುಮ್ಮನೆ ಬಿಡಬಾರ್ದು ಸರ್, ಎನ್ಕೌಂಟರ್ ಮಾಡಿ ಒಗಿಬೇಕು ಸರ್ ಅವ್ರಿಗೆ. ಇನ್ನು ಮುಂದೆ ಯಾರಿಗೂ ಈ ರೀತಿ ಆಗಬಾರ್ದು ಅಂತೇಳಿ ಬೇರೆ ಪುರುಷರು ಸತ್ಯಕ್ಕೆ ಅದು ಮನದಟ್ಟಾಗ್ಬೇಕು ಸರ್ ಅದು.
ನಿಮ್ಮ ಹೆಸರು?
ದೀಪಾ ಅಡ್ವಿ ಮಠ ಅಂತ.